Vande Mataram, ಜೈ ಭಾರತ್ ಮಾತಾ ಕಿ ಜೈ. ಇಂದು ಭಗತ್ ಸಿಂಗ್ ಅವರ 115ನೇ ಜನ್ಮ ದಿನಾಚರಣೆ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಭಗತ್ ಸಿಂಗ್ ಜನ್ಮ ದಿನಾಚರಣೆಯ ಶುಭಾಶಯಗಳು. ಭಗತ್ ಸಿಂಗ್ ಒಬ್ಬ ಭಾರತೀಯ ಕ್ರಾಂತಿಕಾರಿ ಮತ್ತು ಸ್ವತಂತ್ರ ಹೋರಾಟಗಾರರಾಗಿದ್ದರು. ಇವರ ಪ್ರಸಿದ್ಧ ಘೋಷವಾಕ್ಯ ಇನ್ಕಿಲಾಬ್ ಜಿಂದಾಬಾದ್. ಸ್ನೇಹಿತರೆ, ಇಂದು ಭಾರತಾದ್ಯಂತ ಭಗತ್ ಸಿಂಗ್ ಅವರ 115ನೇ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ಅವರ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನ ಈ ಒಂದು ವಿಡಿಯೋ ಮುಖಾಂತರ ಪಡೆದುಕೊಳ್ಳೋಣ. ಭಗತ್ ಸಿಂಗ್ ಒಬ್ಬ ಭಾರತೀಯ ಕ್ರಾಂತಿಕಾರಿ ಮತ್ತು ಸ್ವತಂತ್ರ ಹೋರಾಟಗಾರರು ಆಗಿದ್ರು. ಇವರ ಜನನ 1907 ಸೆಪ್ಟೆಂಬರ್ 28ರಂದು ಪಂಜಾಬ್ನ ಬಂಗಾ ಎಂಬ ಹಳ್ಳಿಯಲ್ಲಿ ಇವರು ಜನಿಸಿದರು. ಸ್ನೇಹಿತರೆ, ಇವರು ಜನಿಸಿದ್ದು ಪಂಜಾಬ್ನಲ್ಲಿ. ಇವರ ಶಿಕ್ಷಣ ಲಾಹೋರ್ನ ನ್ಯಾಷನಲ್ ಕಾಲೇಜಿನಲ್ಲಿ ಆಯಿತು. ಲಾಹೋರ್ನ ನ್ಯಾಷನಲ್ ಕಾಲೇಜಿನಲ್ಲಿ ಇವರು ಅಧ್ಯಯನವನ್ನ ಮಾಡಿದ್ರು. ಎಲ್ಲರಿಗೂ ಭಗತ್ ಸಿಂಗ್ ಜನ್ಮ ದಿನಾಚರಣೆಯ ಶುಭಾಶಯಗಳು ಹಾಗೂ ಅವರ ಕಿರು ಪರಿಚಯ ವಿಡಿಯೋಗೆ ಸ್ವಾಗತ. ಅವರ ಧೈರ್ಯ, ತ್ಯಾಗ ಮತ್ತು ಕ್ರಾಂತಿಕಾರಿ ಚಿಂತನೆಗಳಿಗಾಗಿ ಭಾರತೀಯರಲ್ಲಿ ಒಬ್ಬ ಮಹಾನ್ ಹುತಾತ್ಮನೆಂದು ಪ್ರಸಿದ್ಧರಾದರು. ಭಗತ್ ಸಿಂಗ್ ಅವರ ಧೈರ್ಯ, ತ್ಯಾಗ ಮತ್ತು ಅವರ ಕ್ರಾಂತಿಕಾರಿ ಚಿಂತನೆಗಳಿಗಾಗಿ ಭಾರತೀಯರಲ್ಲಿ ಇವರು ಒಬ್ಬ ಮಹಾನ್ ಹುತಾತ್ಮರೆಂದು ಪ್ರಸಿದ್ಧರಾಗಿದ್ದಾರೆ. ಇವರ ಮರಣ 1931ರ ಮಾರ್ಚ್ 23ರಂದು ಕೇವಲ 23 ವರ್ಷ ವಯಸ್ಸಿನಲ್ಲಿ ಅವರನ್ನ ಲಾಹೋರ್ನಲ್ಲಿ ಗಲ್ಲಿಗೇರಿಸಲಾಯಿತು. ಸ್ನೇಹಿತರೆ, ಇದೊಂದು ಮನಮಿಡಿಯುವಂತಹ ಕ್ಷಣ. ಅವರ ಧೈರ್ಯ, ತ್ಯಾಗ ಮತ್ತು ಕ್ರಾಂತಿಕಾರಿ ಚಿಂತನೆಗಳು ಇಂದಿಗೂ ಭಾರತೀಯರಲ್ಲಿ ಪ್ರೇರಣೆಯಾಗಿವೆ. ಅವರ ಧೈರ್ಯ, ತ್ಯಾಗ ಮತ್ತು ಕ್ರಾಂತಿಕಾರಿ ಚಿಂತನೆಗಳು ಇಂದಿಗೂ ಭಾರತೀಯರಲ್ಲಿ ಪ್ರೇರಣೆದಾಯಕವಾಗಿದ್ದಾವೆ. ಭಗತ್ ಸಿಂಗ್ ಅವರ ಪ್ರಸಿದ್ಧ ಘೋಷಣೆ ಎಂದರೆ ಇಂಕ್ವಿಲಾಬ್ ಜಿಂದಾಬಾದ್. ಇದರ ಅರ್ಥ ಕ್ರಾಂತಿ ಚಿರಾಯುವಾಗಲಿ ಎಂಬುದಾಗಿದೆ. ಸ್ನೇಹಿತರೆ, ಈ ಒಂದು ಘೋಷವಾಕ್ಯ ಇಂದಿಗೂ ಕೂಡ ಭಾರತದೆಲ್ಲೆಡೆ ಕೂಡ ಮಾರ್ದನಿಸುತ್ತೆ. ಅವರು ತಮ್ಮ ಬದುಕಿನ ಕೊನೆಯ ಕ್ಷಣಗಳಲ್ಲಿಯೂ ಈ ಘೋಷಣೆಯನ್ನ ಕೂಗುತ್ತಾ ಕ್ರಾಂತಿಯ ಮತ್ತು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ತಮ್ಮ ನಿಲುವನ್ನ ಗಟ್ಟಿಯಾಗಿ ಸ್ಪಷ್ಟಪಡಿಸಿದರು. ಅವರು ತಮ್ಮ ಬದುಕಿನ ಕೊನೆಯವರೆಗೂ ಕೂಡ ಈ ವಾಕ್ಯವನ್ನ ಉಪಯೋಗಿಸಿದರು. ಇಂದು ಭಗತ್ ಸಿಂಗ್ ಅವರ 115ನೇ ಜನ್ಮದಿನ. ಇಂದು ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರ ಭಗತ್ ಸಿಂಗ್ ಅವರ 115ನೇ ಜನ್ಮದಿನ. ಎಲ್ಲರಿಗೂ ಭಗತ್ ಸಿಂಗ್ ಜನ್ಮ ದಿನಾಚರಣೆಯ ಶುಭಾಶಯಗಳು. ಈ ಮಹಾನ್ ಸ್ವತಂತ್ರ ಹೋರಾಟಗಾರನಿಗೆ ಗೌರವ ಸಲ್ಲಿಸುವ ಸಲುವಾಗಿ ಚಂಡೀಗಢ ವಿಮಾನ ನಿಲ್ದಾಣಕ್ಕೆ ಭಗತ್ ಸಿಂಗ್ ಅವರ ಹೆಸರನ್ನ ಇಡಲಾಗಿದೆ. ಇವರು ಮಾನವೀಯ ಮತ್ತು ನಾಗರಿಕ ಹಕ್ಕುಗಳ ಹೋರಾಟಗಾರರಾಗಿದ್ದಾರೆ.
ಮಾನವೀಯ ಮತ್ತು ಮಾನವ ಹಕ್ಕುಗಳ ಹೋರಾಟಗಾರರಾಗಿದ್ದಾರೆ. ಇವರ ಬಗ್ಗೆ ನಮಗೆ ಸ್ಫೂರ್ತಿ ಏನ್ ಸಿಗುತ್ತೆ? ಭಗತ್ ಸಿಂಗ್ ಅವರ ತ್ಯಾಗ, ದೃಢ ಮನೋಭಾವ ಮತ್ತು ಸಮಾಜವಾದಿ ವಿಚಾರಗಳು ಭಾರತೀಯ ರಾಷ್ಟ್ರೀಯ ಚಳುವಳಿಗೆ ಹೊಸ ಶಕ್ತಿಯನ್ನ ನೀಡಿದವು. ಅವರ ಪ್ರಸಿದ್ಧ ಘೋಷವಾಕ್ಯದೊಂದಿಗೆ ವಿಡಿಯೋವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಇಂಕ್ವಿಲಾಬ್ ಜಿಂದಾಬಾದ್, ಜೈ ಹಿಂದ್, ಜೈ ಭಾರತ್ ಮಾತೆ, ವಂದೇ ಮಾತರಂ. ಧನ್ಯವಾದಗಳು.